Kannada ಸುರಗಿಯ ಘಮ, ಯು ಆರ್ ಅನಂತಮೂರ್ತಿ. ಲೇಖಕರು T S Gopal. Kannada ಸುರಗಿಯ ಘಮ, ಯು ಆರ್ ಅನಂತಮೂರ್ತಿ. ನಾಪತ್ತೆಯಾದ ಮದುಮಗ. 1995 ಮಾರ್ಚ್. ಹೀಗೊಂದು ಸಂಜೆ ದೆಹಲಿಯ ವಿಜ್ಞಾನ ಭವನದಲ್ಲಿ ಬೃಹತ್ ಸಮಾರಂಭವೊಂದನ್ನು ಏರ್ಪಡಿಸಲಾಗಿದೆ. ಜನಸ್ತೋಮ ಸಭಾಂಗಣದಲ್ಲಿ ಕಿಕ್ಕಿರಿದು ತುಂಬಿದೆ. ಗಣ್ಯರ ಆಗಮನಕ್ಕಾಗಿ ಸಭೆ ಕಾದು ಕುಳಿತಿದೆ. ಅಗೋ, ಪ್ರಧಾನಿಯವರು ಬಂದೇ ಬಿಟ್ಟರು. ಮುಂಭಾಗದಲ್ಲಿ ಆಸೀನರಾಗಿದ್ದ ಗಣ್ಯರೆಲ್ಲ ದಡಬಡನೆ ಎದ್ದು ಪ್ರಧಾನಿಯವರನ್ನು ಸ್ವಾಗತಿಸಿ ವೇದಿಕೆಯತ್ತ ಕರೆದೊಯ್ಯುತ್ತಿದ್ದಾರೆ. ಆಯಿತು, ಇನ್ನೇನು ಕಾರ್ಯಕ್ರಮ ಪ್ರಾರಂಭವಾಗಬೇಕು. ಆದರೆ ಸಭಾಕಲಾಪ ಶುರುವಾಗುವಂತೆ ಕಾಣುವುದಿಲ್ಲ. ಕಾರ್ಯಕ್ರಮ ಏರ್ಪಡಿಸಿದ್ದವರು ಏಕೋ ಚಡಪಡಿಸುತ್ತಿದ್ದಾರೆ. ಅಷ್ಟರಲ್ಲಿ ಪ್ರಧಾನಮಂತ್ರಿಯವರೇ ಅತ್ತಿತ್ತ ನೋಡಿ ಗಲಿಬಿಲಿಗೊಂಡವರಂತೆ ವ್ಯವಸ್ಥಾಪಕರತ್ತ ಹೊರಳಿ ಕೇಳಿಯೂ ಆಯಿತು, ಎಲ್ರೀ ಮದುಮಗನೇ ಪತ್ತೆಯಿಲ್ಲವಲ್ಲ? ಸಭಾಸದನದಲ್ಲಿ ಮುಸಿನಗು, ಗುಜುಗುಜು ಪ್ರಾರಂಭವಾಗುವಷ್ಟರಲ್ಲಿ ಅಗೋ ಮದುಮಗ ಬಂದೇ ಬಿಟ್ಟರು. ಜನವೆಲ್ಲ ಎದ್ದು ಗೌರವದಿಂದ ಸ್ವಾಗತಿಸಿದ ಆ ಮದುಮಗ ಇನ್ಯಾರೂ ಅಲ್ಲ, ಕನ್ನಡದ ಅನಂತ. ತಿಳಿಯಲಿಲ್ಲವೇ? ಯು ಆರ್ ಅನಂತಮೂರ್ತಿ. ಅನಂತಮೂರ್ತಿಯವರಿಗೆ ಅಂದು ಆಗಿನ ಪ್ರಧಾನಿ ಪಿ.ವಿ. ನರಸಿಂಹರಾಯರು ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿಯನ್ನು ಪ್ರದಾನ ಮಾಡುವವರಿದ್ದರು. ಪ್ರಧಾನಿಯವರು ಅನಂತಮೂರ್ತಿಯ ಆಗಮನ ತಡವಾದುದಕ್ಕೆ ತಮಾಷೆ ಮಾಡಿದರು. ಅದಕ್ಕೆ ಅನಂತಮೂರ್ತಿಯವರು ಶಾಂತರಾಗಿಯೇ ಉತ್ತರಿಸಿದರು, ನಾನೂ ಸಮಯಕ್ಕೆ ಸರಿಯಾಗಿಯೇ ತಲುಪಿದೆ. ನಿಮ್ಮ ಸೆಕ್ಯೂರಿಟಿಯವರು ನನ್ನನ್ನು ಒಳಕ್ಕೆ ಬಿಡಲಿಲ್ಲ. ಪ್ರಧಾನಿಯವರು ನನಗಾಗಿಯೇ ಬಂದಿದ್ದಾರೆ ಎನ್ನುವುದನ್ನು ಅವರಿಗೆ ಅರ್ಥ ಮಾಡಿಸುವುದಕ್ಕೆ ಸ್ವಲ್ಪ ಸಮಯ ಬೇಕಾಯಿತು. ಸಭೆ ಪ್ರಾರಂಭವಾಯಿತು. ಜ್ಞಾನಪೀಠ ಪ್ರಶಸ್ತಿ ಸಮಿತಿಯ ಅಧ್ಯಕ್ಷರಾದ ಡಾ ಕರಣ್ ಸಿಂಗ್ರವರು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ, ಕರ್ನಾಟಕಕ್ಕೆ 6ನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯು ಲಭಿಸುತ್ತಿದೆ. ಅದನ್ನು ತಂದುಕೊಟ್ಟವರು ಅನಂತಮೂರ್ತಿ. ಕನ್ನಡದ ಬಗೆಗೆ ನನಗೆ ತುಂಬ ಅಭಿಮಾನ ಮೂಡಿದೆ. ಇಡೀ ಸಭಾಂಗಣದಲ್ಲಿ ಸುದೀರ್ಘ ಚಪ್ಪಾಳೆ. ಅಲ್ಲಿದ್ದವರಲ್ಲಿ ಮುಕ್ಕಾಲು ಭಾಗ ಸಭಿಕರು ಕನ್ನಡೇತರರೇ ಆಗಿದ್ದರು. ಅನಂತಮೂರ್ತಿಯವರ ಸಾಧನೆಯ ನಂತರ ಕನ್ನಡಕ್ಕೆ ಇನ್ನೂ 2 ಬಾರಿ ಎಂದರೆ ಒಟ್ಟು 8 ಸಲ ಜ್ಞಾನಪೀಠ ಪ್ರಶಸ್ತಿ ಪ್ರಾಪ್ತವಾಗಿರುವುದು ಒಂದು ದಾಖಲೆ. ಹೀಗೆ ಕನ್ನಡಕ್ಕೆ ವಿಶ್ವವ್ಯಾಪಿ ಕೀರ್ತಿ ತಂದುಕೊಟ್ಟ ಮಹನೀಯರಲ್ಲಿ ಒಬ್ಬರಾದ ಅನಂತಮೂರ್ತಿಯವರ ಜೀವನ, ವ್ಯಕ್ತಿತ್ವ, ಸಾಧನೆಗಳನ್ನು ಪರಿಚಯಿಸುವುದೇ ಈ ಕಿರುಹೊತ್ತಿಗೆಯ ಉದ್ದೇಶ.
ಅಬ್ಬಕ್ಕನನ್ನ ಗುಬ್ಬಕ್ಕ ಕಚ್ಕೊಂಡು ಹೋಯಿತು. ಈ ಅನಂತಮೂರ್ತಿಯ ಪ್ರತಿಭೆಯ ಅತಿಶಯವನ್ನು ಮೊಟ್ಟ ಮೊದಲು ಗುರುತಿಸಿದವರು ಅವರ ತಾಯಿ ಸತ್ಯಭಾಮ ಹಾಗೂ ಅವರ ಮನೆಯ ಕೆಲಸಕ್ಕೆ ಬರುತ್ತಿದ್ದ ಅಬ್ಬಕ್ಕ ಎಂಬ ಮಹಿಳೆ. ಆಗಿನ್ನೂ ಅನಂತನಿಗೆ 5 ವರ್ಷ. ತೀರ್ಥಹಳ್ಳಿ ತಾಲೂಕಿನ ಕೊರೆಕೊಪ್ಪ ಗ್ರಾಮದ ಮನೆಯ ಒಳಹೊರಗೆ ಅಡ್ಡಾಡಿಕೊಂಡಿದ್ದ ಹುಡುಗ. ಒಮ್ಮೆ ಮನೆಯ ಹಿತ್ತಲಲ್ಲಿ ಬಂದು ನಿಂತ ಅಬ್ಬಕ್ಕನನ್ನು ನೋಡಿದವನೇ, ಅಬ್ಬಕ್ಕನ್ನ ಗುಬ್ಬಕ್ಕ ಕಚ್ಕೊಂಡು ಹೋಯಿತು ಎಂದು ಕೂಗಿ ಹೇಳಿದ. ಚಿಕ್ಕ ಹುಡುಗನೊಬ್ಬ ಹೀಗೆ ಪ್ರಾಸಬದ್ಧವಾಗಿ ಮಾತನಾಡಿದ್ದು ಕೇಳಿ ಅಬ್ಬಕ್ಕನಿಗಂತೂ ಹಿಡಿಸಲಾರದಷ್ಟು ಸಂತೋಷ. ಅನಂತುವಿನ ತಾಯಿ ತನ್ನ ಮಗನಿಗೆ ಶಬ್ದಗಳ ವರ ಕೈಗೂಡಿದೆ ಎಂದು ಅನೇಕ ವರ್ಷಗಳವರೆಗೆ ಹೇಳುತ್ತಲೇ ಇದ್ದಳು. ಅನಂತ 5 ವರ್ಷದವನಿದ್ದಾಗ ಮರಳಿನ ಮೇಲೆ ಅಕ್ಷರ ತಿದ್ದಿ ವಿದ್ಯಾಭ್ಯಾಸಕ್ಕೆ ತೊಡಗಿದ. ಅವನ ಅಜ್ಜ ಹಾಗೂ ತಂದೆ ತಮಗೆ ಅತಿ ಪ್ರಿಯವಾಗಿದ್ದ ಗೋವಿನ ಹಾಡನ್ನು ಕಲಿಸಿದರು. ಹುಲಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಖಂಡವಿದೆಕೋ ಮಾಂಸವಿದೆಕೋ ಎನ್ನುತ್ತಾ ತನ್ನನ್ನು ಒಪ್ಪಿಸಿಕೊಳ್ಳಲು ಹೊರಟ ಪುಣ್ಯಕೋಟಿ ಎಂಬ ಹಸುವಿನ ಕಥೆಯನ್ನು ಹೇಳುವ ಈ ಗೀತೆಯನ್ನು ಹಾಡುವಾಗಲೆಲ್ಲ ಅನಂತನ ತಾಯಿ ತಂದೆಯರ ಕಣ್ಣುಗಳಲ್ಲಿ ನೀರು ತುಂಬುತ್ತಿತ್ತು. ಅನಂತನ ಪೋಷಕರು ಸಂಪ್ರದಾಯಸ್ಥ ಮನೆತನದವರಾದರೂ ಹಳೆಯ ಕಂದಾಚಾರಗಳಿಗೆ ಕಟ್ಟುಬಿದ್ದವರಲ್ಲ. ಅನಂತನ ತಂದೆ ರಾಜಗೋಪಾಲಾಚಾರ್ಯರು ವಿದ್ಯೆ ಕಲಿತವರು. ಅವರಿವರಿಂದ ಇಂಗ್ಲಿಷ್ ಪುಸ್ತಕಗಳನ್ನು ಎರವಲು ಪಡೆದು ಓದಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ದಿಲ್ಲಿಯೂ ಸೇರಿದಂತೆ ಉತ್ತರ ಭಾರತದ ವಿವಿಧೆಡೆ ಸಂಚರಿಸಿ ಕಾಶಿಯಲ್ಲಿ ಸಂಸ್ಕೃತ ಕಲಿತು ಬಂದಿದ್ದರು. ಗಾಂಧೀಜಿಯ ತತ್ವಗಳಿಂದ ಪ್ರಭಾವಿತರಾಗಿದ್ದ ಆಚಾರ್ಯರು ಗಾಂಧೀಜಿಯ ಹರಿಜನ ಪತ್ರಿಕೆಯನ್ನು ತರಿಸುತ್ತಿದ್ದರಲ್ಲದೆ ತಮ್ಮ ಗೆಳೆಯರಿಗೂ ಓದಿ ಹೇಳುತ್ತಿದ್ದರು. ಅನಂತನ ತಂದೆ ದೂರ್ವಾಸಪುರದ ಮಠವೊಂದರ ಪ್ರತಿನಿಧಿಯಾಗಿ ಕೆಲಸ ಮಾಡುವುದರ ಜೊತೆಗೆ ಶಾನುಭೋಗ ವೃತ್ತಿಯನ್ನೂ ನಡೆಸಿಕೊಂಡು ಬಂದರು. ಆ
Sample complete. Ready to continue?